ಆದರೆ ಒಂದು ಸಲ ದೇವರು ಇದ್ದಾನೆ, ಈ ಶಕ್ತಿ ಇದೆ, ಈ ನಂಬಿಕೆಯಿಂದ ವರ್ಕೌಟ್ ಆಗುತ್ತೆ, ವರ್ಕ್ ಆಗುತ್ತೆ ಅಂದಮೇಲೆ ಅದನ್ನು ನಂಬಿಸೋದು, ನಂಬೋದು ಪ್ರಶ್ನೆ ಬರುತ್ತೆ.
ಈ ಭಯಕ್ಕೆ ಆಗೋದು ಅಂದ ತಕ್ಷಣ ಅವನು ಸ್ವಲ್ಪ ದಿವಸ ಬಿಟ್ಬಿಡ್ಬೋದು, ಈ ದೇವ್ರ ಸವಾಸನೆ ಬೇಡ ಅಂತ, ಏನಾರ ಶಾಪ ಕೊಟ್ಬಿಟ್ರೆ ಬೇಡ ಬೇಡಪ್ಪ ಅಂತ. ಅದ್ರ ಬದಲು ಪ್ರೀತಿಗೆ ತೊಗೊಂಡೋದ್ರು. ಪ್ರೀತಿಯಿಂದ ಮಾಡು, ಅದಕ್ಕೆ ಇದು ಭಕ್ತಿಯಿಂದ ಮಾಡು, ಭಕ್ತಿ ಅನ್ನೋ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಭಕ್ತಿಯಿಂದ ಮಾಡು, ಪ್ರೀತಿಯಿಂದ ಮಾಡು, ಬೆಳಗ್ಗೆ 3 ಗಂಟೆಗೆ ಏಳು, ನದಿಲಿ ಸ್ನಾನ ಮಾಡು, ಹಿಂಗಾಕು, ಹಂಗೆ ಕೂತ್ಕೋ, ಹಿಂಗೆ ಹೇಳಿ, ಹಾಲು ಎರ್ಚ್ಕೊಂಡು ಕೂತ್ಕೋ, ಕೈ ಹಿಂಗಿಟ್ಕೋ, ಆಮೇಲೆ ನೆಟ್ಟಗೆ ಕೂತ್ಕೋ. ಏನೂ ಬೇಕಾಗಿಲ್ಲ ದೇವ್ರಿಗೆ ಆ್ಯಕ್ಚುಲಾಗಿ. ಏನು ಕುಂಬಾರ, ಕಣ್ಣಪ್ಪ, ಪ್ರಹ್ಲಾದಂಗೆಲ್ಲ ಇವೆಲ್ಲ ಗೊತ್ತೇ ಇರಲ್ಲ, ಅವ್ರು ಸಿಗ್ತಾ ಅಷ್ಟೇ.
ಮಾನಸ ಸರೋವರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ದೇವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಪ್ರೀತಿಯ ಪ್ರವೀಣ್ ನಾಯಕ್ ಸರ್ ಇದ್ದಾರೆ, ಆಧ್ಯಾತ್ಮಿಕ ಚಿಂತಕರು, ಲೇಖಕರು, ಮನಃಶಾಸ್ತ್ರಜ್ಞರು. Sir, welcome to the show. ನಮಸ್ತೆ ಮತ್ತೊಂದು ಸಲ.
ನಮಸ್ಕಾರ.
ಸರ್, ನಾವು ಕಳೆದ ಸಲ ದೇವ್ರ ಬಗ್ಗೆ ಮಾತಾಡಿದ್ವಿ. ಒಂದು ಬಹಳ ಅದ್ಭುತವಾದ ಚರ್ಚೆ ಮತ್ತು ಬಹಳ ಒಳ್ಳೆ ವಿಚಾರಗಳನ್ನ ಸರ್ ಹೇಳಿದ್ದಾರೆ. ಅದು ನೋಡಿಲ್ಲ ಅಂದ್ರೆ ದಯವಿಟ್ಟು ಅದರ ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ, ದಯವಿಟ್ಟು ನೋಡಿ. ಸರ್, ನಾವು ಕಳೆದ ಸಂಚಿಕೆಯಲ್ಲಿ ದೇವ್ರ ಬಗ್ಗೆ ಮಾತಾಡಿದ್ವಿ, ದೇವರನ್ನು ಶಕ್ತಿ ಬಗ್ಗೆ ಮಾತಾಡಿದ್ವಿ, ನಿರಾಕಾರ, ನಿರ್ಗುಣ ಅದ್ರ ಬಗ್ಗೆ ಕೂಡ ನಾವು ಮಾತಾಡಿದ್ವಿ. ಆದರೆ ಒಂದ್ಸಲ ದೇವರು ಇದಾನೆ, ಈ ಶಕ್ತಿ ಇದೆ, ಈ ನಂಬಿಕೆಯಿಂದ ವರ್ಕೌಟ್ ಆಗುತ್ತೆ, ವರ್ಕ್ ಆಗುತ್ತೆ ಅಂದಮೇಲೆ ಅದನ್ನು ನಂಬಿಸೋದು, ನಂಬೋದು ಪ್ರಶ್ನೆ ಬರುತ್ತೆ ಅಲ್ವಾ?
ಹೌದು
ಸೊ ಮನುಷ್ಯನ ಮೂಲಭೂತವಾಗಿ ನೀವು ಹೇಳಿದ ಪಂಚೇಂದ್ರಿಯಗಳ ಅನುಭವ ಆಗದೆ ಇದ್ರೆ ಅವನು ನಂಬಲ್ಲ.
ಹೌದು
ಓಕೆ, ಇಂದ್ರಿಯಾತೀತ ಅನುಭವ ಅಂತಂತಾರಲ್ಲ, ಅದನ್ನು ನಂಬಿಸೋದು ಕಷ್ಟ, ಅದು ಆಗೋದು ಕಷ್ಟ. ಸೊ ಹೀಗಿರ್ಬೇಕಾದ್ರೆ ಒಬ್ಬ ಸಾಮಾನ್ಯ ಜನರಿಗೆ ದೇವರ ಬಗ್ಗೆ, ದೇವರ ಇರುವಿಕೆ, ದೇವರಂದ್ರೆ ನಾನು ಹೇಳ್ದಂಗೆ ಕಳೆದ ಸಲದ ಸಂಚಿಕೆ ನೋಡಿಕೊಂಡು ಆ ದೇವರು, ಆ ಶಕ್ತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಅದರ ನಂಬಿಕೆಯನ್ನು ತಿಳಿಯಪಡಿಸೋದು ಹೇಗೆ, ಅದನ್ನ ಹೇಗೆ ಮನುಷ್ಯ ಏನು ಮಾಡ್ದ ಆ ಟೈಮಲ್ಲಿ ಸರ್?
ಸರ್, ನಾನು ಅಂದ್ಕೊಳ್ಳೋ ಪ್ರಕಾರ, ಯಾಕಂದರೆ ನಾವು ಆ ಟೈಮಲ್ಲಿ ಇಲ್ಲ, ಬಟ್ ಅದು ನಡೆದು ಬಂದಿರೋ ದಾರಿ, ಆಮೇಲೆ ಅಲ್ಲಿ ಆವಾಗ ಬರೆದಿರೋ ವಿಷಯಗಳ ಆಧಾರದ ಮೇಲೆ ನಾವು ಅಂದ್ಕೋಬೋದು. ಮೊದಲನೇದಾಗಿ ಏನಾಗೋಯ್ತು, ನಾನು ಹೇಳಿದ್ನಲ್ಲ, ಸಿವಿಲೈಸ್ ಸೊಸೈಟಿಗೋಸ್ಕರ ಬಂದಿರೋದ್ರಿಂದ ಸ್ವರ್ಗ ನರಕಗಳ ಕಲ್ಪನೆ ಬಂದ್ಬಿಡ್ತು. ನೀವು ಚೆನ್ನಾಗಿದ್ದರೆ, ಚೆನ್ನಾಗಿ ಮಾಡಿದ್ರೆ ನಿಮಗೆ ಸ್ವರ್ಗ ಸಿಗುತ್ತೆ, ಇಲ್ಲದೆ ನರಕ ಸಿಗುತ್ತೆ. ಅದಕ್ಕೆ ಇಂದ್ರ ದೇವ, ಇದೆಲ್ಲ ವೇದ ಕಾಲದಲ್ಲೂ ಇದೆ. ಇಂದ್ರ ದೊಡ್ಡ ಸ್ಥಾನ ತಗೋತಾನಲ್ಲಿ. ಸೊ ಈ ಥರ ಒಂದಷ್ಟು ಭಯಗಳು ಹುಟ್ಟಿಸಿ ನಿಮ್ಮನ್ನು ದೇವ್ರನ್ನ ನಂಬುವಾಗ ಮಾಡಿದ್ರು. ಆದ್ದರಿಂದ ನೀನು ಈ ಥರ ಮಾಡಿದ್ರೆ ದೇವ್ರ ಕೋಪ ಕೊಡ್ತಾನೆ, ಶಾಪ ಪಡ್ತಾನೆ, ಕೋಪ ಮಾಡ್ಕೋತಾನೆ, ಶಾಪ ಕೊಡ್ತಾನೆ, ಈ ಥರ ಇಟ್ಕೊಂಡು ಕೊನೆಗೆ ನಿನಗೆ ನರಕಕ್ಕೆ ತಳ್ತಾನೆ, ಆಮೇಲೆ ಸ್ವರ್ಗ, ನೀನು ಒಳ್ಳೆ ಕೆಲಸ ಮಾಡಿದ್ರೆ. ಅಂದರೆ ಇದೆಲ್ಲ ಸೊಸೈಟಿ ಉಳ್ಸಕ್ಕೆ ಮಾಡಿರುವಂಥದ್ದು. ಇದೆಯೋ ಇಲ್ವೋ ಅದೆಲ್ಲ ಅರ್ಥ ಇಲ್ಲ ಈಗ ಇಲ್ಲಿ ಈಗ ಮಾತಾಡೋದ್ರಲ್ಲಿ. ಒಟ್ಟಾರೆಯಾಗಿ ಇಲ್ಲಪ್ಪ, ಏನು ಒಳ್ಳೆ ಕೆಲಸ, ನಿನಗೆ ಎಲ್ಲರಿಗೂ ಉಪಕಾರ ಮಾಡು, ದಾನ ಮಾಡು, ಏನು ಈ ಥರ ಮಾಡು, ಕೊಲ್ಲಬೇಡ, ಸಾಯಿಸಬೇಡ, ಇವೆಲ್ಲ ಇದೆಯಲ್ಲ, ಎಲ್ಲ ಒಳ್ಳೇದಕ್ಕೆ ಬಂತು. ನಿನಗೆ ಆಮೇಲೆ ಕೊಪ್ಪರಿಗೆ ಎಲ್ಲ ಹಾಕ್ತಾರೆ, ಸತ್ತ ಮೇಲೆ ಏನು ಕೊಪ್ಪರಿಗೆ ಹಾಕಿದ್ರು ಅದನ್ನು ಯಾರು ಕ್ವಶನ್ ಮಾಡಲ್ಲ. ಬಟ್ ಅದನ್ನು ಆ ಕಾಲಕ್ಕೆ ನಂಬ್ಕೊಂಡು ಬಂದ್ಬಿಟ್ರು, ಸ್ವರ್ಗ ನರಕಗಳ ಕಲ್ಪನೆಗಳನ್ನ ನಂಬ್ಕೊಂಡು ಬಂದರು. ಅಲ್ಲಿಂದ ಒಂದಷ್ಟು ಸಿವಿಲೈಸ್ ಆಯಿತು. ಒಂದಷ್ಟು ಫಸ್ಟ್ ನೋಡಿ, ಇದನ್ನು ನಂಬಿಸೋದಕ್ಕೆ ಹೆದರ್ಸಿದ್ರು.
ಇಲ್ಲ ಅಂದರೆ ಮನುಷ್ಯ ಬಗ್ಗಲ್ಲ, ನಂಬದಿದ್ರೆ ಪರವಾಗಿಲ್ಲ, ಭಯಕ್ಕಾದರೂ ಅವ್ನು ನಂಬಲಿ ಅಂತ. ಹೆಂಗಾರು ಹಿಂಗೆ ಆಮೇಲೆ ನೋಡಿ ಹಿಂಗೆಲ್ಲ ಕರ್ಮ ಥಿಯರಿಗಳೆಲ್ಲ ಬರ್ತವೆ. ಆಮೇಲೆ ಮುಂದಿನ ಜನ್ಮದಲ್ಲಿ ನಿನಗಿದೆ ಅಂತ, ಇದಲ್ಲದೆ ಈಗ ಇದು ಈ ಜನ್ಮದ್ದೊಂದು, ನೀನೀಗ ಮಾಡಿದ್ದೆಲ್ಲ ಬಿಟ್ಟು ಹೋಗಲ್ಲಪ್ಪ, ನೆಕ್ಸ್ಟ್ ಜನ್ಮದಲ್ಲಿ ಸಾಯ್ತೀಯ ನೀನು, ನಿನಗೆ ರವರವ ನರಕ ದರ್ಶನ ಆಗ್ಬಿಡುತ್ತೆ ನಿನಗೆ ಜೀವನದಲ್ಲೇನೆ ಅಂತ ಈ ಥರ ಎಲ್ಲ ಬಂದ್ಬಿಡ್ತು. ಇದೆಲ್ಲ ಒಂದು ಹಂತ ದಾಟ್ತು. ಹೆದರ್ಸಿ ನೋಡಿದ್ರು ಫಸ್ಟು, ದೇವರು ಶಾಪ ಕೊಡ್ತಾನೆ, ದೇವ್ರು ಇದು ಮಾಡ್ತಾನೆ, ಊರೇ ಬೆಂಕಿ ಹಚ್ಬಿಡ್ತಾನೆ, ನನಗೆಲ್ಲ ಹೇಳ್ಬಿಟ್ರು. ಇದೆಲ್ಲ ದಾಟಿದ ಮೇಲೆ ಆಮೇಲೆ ಕೆಲವು ನೋಡಿ ಬುದ್ಧಿವಂತಿಕೆ ಬೆಳೀತಾ ಹೋಗುತ್ತೆ ಮನುಷ್ಯನಿಗೆ, ಪ್ರಾಜ್ಞೆ ಮನಸ್ಸು ಅಂತಾರಲ್ಲ, ಅದು ಒಂದಷ್ಟು ಫಿಲ್ಟರ್ ಆಗ್ತಾ ಹೋಗುತ್ತೆ. ಹಿಂಗೆ ಹೆದರ್ಸ್ಬೇಕಾ ಇವ್ರಿಗೆ? ನಾನು ಹೆದರ್ಕೊಂಡಲ್ಲ, ನನಗೆ ಸಿಗೋ ಗುರುಗೆ ಅನ್ಸುತ್ತೆ. ನಾನು ಕೂತ್ಕೊಂಡೆ, ಧ್ಯಾನ ಮಾಡಿದೆ, ನಾನು ಆರಾಮಾಗಿ ನೆನೆಸ್ಕೊಂಡೆ, ನನಗೆ ಇಷ್ಟು ಕೆಲಸಗಳಾಗೋಯ್ತು, ನಾನು ಅಂದ್ಕೊಂಡಿದ್ದಾಯಿತು, ಇದನ್ನ ಹೆಂಗೆ ಇವನು ತಲುಪಿಸೋದು? ನಾನೇನು ಮಾಡಿದೆ, ನಾನು 500 ಸಲ ಜಪ ಮಾಡಿದೆ, ನೀನು 500 ಸಲ ಮಾಡಪ್ಪ ಅಂದರೆ ಆಗಲ್ಲ. ಇವನು ನಂಬಿಟ್ಟು ಮಾಡ್ದೆ, ಅವ್ನು ನಂಬದೆ ಮಾಡ್ತೀಯಾನೆ. ಇವಾಗ ಏನು ಮಾಡೋದು ಇವ್ರಿಗೆ ಅಂತ ಆಮೇಲಿನ ಇದರಲ್ಲೆಲ್ಲ ಏನು ಸ್ಕ್ರಿಪ್ಚರ್ಸ್ ಎಲ್ಲ ವಿಷಯ ಬರುತ್ತೆ. ನೋಡಪ್ಪ, ಈಗ ಒಂದು ಅಮೂಲ್ಯವಾದ ವಿದ್ಯೆ ನಿನ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇದು ದೇವಾನು ದೇವತೆಗಳಿಗೆ ದುರ್ಲಭ, ನಿನಗೆ ಸಿಗ್ತಾ ಇದೆ. ಒಂದು ಇಂಪಾರ್ಟೆನ್ಸ್ ಕೊಡೋಕೆ ಹೋಗ್ತಾರೆ, ಈ ವಿದ್ಯೆ ತುಂಬ ಇಂಪಾರ್ಟೆಂಟ್ ಅಂತ. ಇಂಪಾರ್ಟೆಂಟ್ ಅಂದರೆ ನೀವು ಸ್ವಲ್ಪ ಕೇಳ್ತೀರ ಏನು ಅಂತ, ದೇವಾನು ದೇವತೆಗಳು ಸಿಗ್ತಿದ್ರು ನನಗೆ ಸಿಗ್ತಿದ್ದಂತೆ, ಅದೇನು ನಾನು ಮಾಡಬೇಕು ಅಂತ, ಇಂಥ ವಿಷಯಗಳು ಬರೋಕ್ಕೆ ಶುರು ಆಗುತ್ತೆ. ಮಾಡಿ ಕೊನೆಗೆ ಅದರಲ್ಲಿ ಏನು ಮಾಡ್ತಾರೆ, ನೋಡಪ್ಪ ಇದನ್ನು ನೀನು ಭಕ್ತಿಯಿಂದ ಹೆದರಬೇಡ, ಶಾಪ ಬಿಟ್ಬಿಡು. ಇವಾಗ ಶಾಪ ಗೀಪ ಇಲ್ಲ ಇಲ್ಲ, ದೇವರಿರೋದು ಕರುಣಾಮಯಿ ಅವನು, ಅವನ್ನ ಅಂತೆಲ್ಲ ಅವನಿಗೆ ಆಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾರೆ. ಮಗು ಥರ
ಆಟ್ರಿಬ್ಯೂಟ್ ಅಂದ್ರೆ ಆರೋಪಿಸೋದು, ಅಂದರೆ ದೇವ್ರು ಹೀಗಿದ್ದಾನೆ ಅಂತ ಅವನಿಗೆ ಆ ಗುಣಗಳನ್ನ ತುಂಬೋದು. ಓಕೆ, ಸರಿ,
ಹಂಗೆ ಹೇಳ್ತಾ ಹೋಗ್ತಾನೆ. ಹೇಳುವಾಗ ನಿನ್ನ ತಂದೆ ತಾಯಿ ಥರ ಅವನು, ಬಂಧು ಬಳಗ ಅವನೇನೆ, ಅವನು ನಂಬು, ನಿನಗಾಗುತ್ತೆ, ಆ ಪ್ರೀತಿಯಿಂದ ನೋಡು ಅಂತ. ಯಾಕಂದರೆ ಈ ಭಯಕ್ಕೆ ಆಗೋದು ಅಂದ ತಕ್ಷಣ ಅವನು ಸ್ವಲ್ಪ ದಿವಸ ಬಿಟ್ಬಿಡ್ಬೋದು, ಈ ದೇವ್ರ ಸವಾಸನೆ ಬೇಡ ಅಂತ, ಏನಾರ ಶಾಪ ಕೊಟ್ಬಿಟ್ರೆ ಬೇಡ ಬೇಡಪ್ಪ ಅಂತ. ಅದ್ರ ಬದಲು ಪ್ರೀತಿಗೆ ತೊಗೊಂಡೋದ್ರು, ಪ್ರೀತಿಯಿಂದ ಮಾಡು. ಅದಕ್ಕೆ ಅದು ಭಕ್ತಿಯಿಂದ ಮಾಡು, ಭಕ್ತಿ ಅನ್ನೋ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಭಕ್ತಿಯಿಂದ ಮಾಡು, ಪ್ರೀತಿಯಿಂದ ಮಾಡು, ನನಗೆ ನೀನು ಬೇಕಪ್ಪ, ನನಗೆ ಇದನ್ನು ಕೊಡಬೇಕಪ್ಪ, ನೀನು ಕರುಣಿಸಪ್ಪ ಅಂತ ಕೇಳ್ಕೊ, ಸರೆಂಡ್ರ್ ಆಗ್ಬಿಡು ಅಂತ ಬಂತು. ಸರೆಂಡ್ರ್ ಆದಾಗ ಏನಾಗುತ್ತೆ ಗೊತ್ತಾ, ನಿಮಗೆ ಕುಬುದ್ಧಿಗಳು, ತಾರ್ಕಿಕ ಬುದ್ಧಿಗಳೆಲ್ಲ ಹೋಗುತ್ತೆ.
ಕರೆಕ್ಟ್.
ನಾನು ಯಾವಾಗಲೂ ಯಾರಿಗೊಬ್ಬ ಸರೆಂಡರ್ ಆಗ್ತೀನಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಒಂದು ದೊಡ್ಡ ಮನುಷ್ಯ ಒಬ್ಬ ಬಂದ ಅಂತ ನಮ್ಗೆ ಅನಿಸ್ತು ಅಂದರೆ ಇದೆ ಅಂತ ಇಟ್ಕೊಳ್ಳೋಣ. ಬರ್ತಾನೆ ಒಂದು ಗೆಸ್ಟಾಗಿ, ಅವ್ನು ನೋಡ್ರಿ ಎಂತೆಂಥ ಇದು ಮಾಡಿದವನು, ಕೋಟ್ಯಾಧೀಶ್ವರ, ಎಲ್ಲ ಒಳ್ಳೇದು ಮಾಡಿದ್ದಾನೆ, ತುಂಬ ಒಳ್ಳೆಯವನು ಅಂದ ತಕ್ಷಣ ನಾವು ಅವ್ರ ಹತ್ರ ಸರೆಂಡ್ರಾಗೇ ಹೋಗ್ತೀವಿ, ಗೊತ್ತಿಲ್ಲ, ನಮಸ್ಕಾರ ಸರ್ ಅಂತ ಹೋಗ್ತೀವಿ.
ಹೌದು, ಅವ್ರು ಹೇಳಿದ್ದೆಲ್ಲ ಮಾಡ್ತೀವಿ.
ದುಡ್ಡಿಗೆ ಅಂತನೂ ಅಲ್ಲ, ಇದು ಅಂತಲ್ಲ, ಅವ್ನ ಸ್ಟೇಟಸ್ಸು, ಅವ್ನ ಸೆಲೆಬ್ರಿಟಿ ಸ್ಟೇಟಸ್ಸು ಯಾವುದೋ ಒಂದು ನೋಡಿ ಸರೆಂಡರ್ ಆದಾಗ ನಮ್ಮ ಈ ಯೋಚನೆಗಳೆಲ್ಲ ಬಿಟ್ಬಿಡ್ತೀವಿ. ಅವಾಗ ಹೋಗ್ಬಿಟ್ಟು ನಮಸ್ಕಾರ ಅಂತೇಳಿ ಆರಾಮಾಗಿ ಅದೇ ಎಂತ ಖುಷಿ ಖುಷಿಯಾಗಿ ಮಾತಾಡ್ತೀವಿ. ಸೊ ಸರೆಂಡರ್ ಮಾಡಿಸೋದಿದೆಯಲ್ಲ, ದೇವರು ದೊಡ್ಡ ಶಕ್ತಿ ಅಂತ ಸರೆಂಡರ್ ಆದ ತಕ್ಷಣ ಒಂದು ನಂಬಿಕೆಗಳ ವಿಷಯ ಹೊರಟೋಯ್ತು ಇಲ್ಲಿ. ನಿನಗೆ ಆ ಶಕ್ತಿ ಇದೆಯಲ್ಲ, ನನಗೆ ಕೊಡಪ್ಪ ನೀನು ಅನ್ನೋ ಬಂದ ತಕ್ಷಣ ಅವ್ನು ನಂಬಿಟ್ಟ ಗೊತ್ತಿಲ್ಲದೇನೆ.
ಈ ಥರ ಅದನ್ನೊಂದು ದೊಡ್ಡ ಶಕ್ತಿಯಾಗಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಅದರಿಂದ ಅವನು ತಿಳ್ಕೊತಾ ಹೋಗ್ತಾನೆ ವಿಷಯಗಳು. ಓ ಹೀಗೆ ಹೀಗೆ ಮಾಡೋರಾಗುತ್ತೆ, ಈ ಥರ ಹೇಳಬೇಕು, ಆಮೇಲೆ ನೋಡು ನೀನು ಈ ಇಷ್ಟು ಸಲ ಹೇಳಬೇಕು ಮಂತ್ರನ ಅಂತೆಲ್ಲ ಈ ರಿಚುವಲ್ಸ್ ಬರೋಕ್ಕೆ ಶುರು ಆಗ್ಬಿಡುತ್ತೆ.
ಕರೆಕ್ಟ್.
ಅದು ಇದಕ್ಕೋಸ್ಕರನೇ. ಯಾಕಂದರೆ ಅವನು ಒಂದು ಸತ್ಯ ಗೊತ್ತಿತ್ತು ಮನುಷ್ಯನಿಗಾಗ್ಲೂ, ರಿಪೀಟಾಗಿ ಏನಾದ್ರು ಹೇಳಿದ್ರೆ ಮನಸ್ಸು ಕೇಳುತ್ತೆ, ಮನಸ್ಸು ಒಪ್ಕೊಳ್ಳುತ್ತೆ ಅಂತ. ನಿಮಗೆ ರಿಪೀಟಾಗಿ ನಿಮ್ಗೆ ಹೇಳ್ತಾ ಇದ್ರೆ ಇದ್ರೂ ಇರ್ಬೋದೇನೋ ಅಂತ ಬಂದ್ಬಿಡುತ್ತೆ ನಿಮಗೆ, ಯಾವುದೇ ವಿಷಯ ಇರಲಿ ಅದು.
ಹೌದು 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 ಹೌದು.
ಹಾಗೆ ದೇವರು ನೋಡಿ ಇದ್ದಾನೆ,
100 ಸಲ ಸುಳ್ಳು ಹೇಳಿದರೆ ಅದು ಸತ್ಯ ಅಂತ ಆಗುತ್ತೆ ಅಂತ ಹೇಳಿ ಒಂದು ಪಾಲಿಟಿಕ್ಸಲ್ಲಿ ಮಾತು ಬರುತ್ತೆ.
ಅದೇ
ಗೋಬೆಲ್ಸ್ ಅಂತ ಒಬ್ಬ ಪ್ರೊಪಗೇಟರ್ ಅಂದರೆ ಒಬ್ಬ ಅವನ ಹೆಸರು ಬರುತ್ತೆ, ಅವನು ಅದೇ ಥರ ಮಾಡ್ತಿದ್ದ, ಸುಳ್ಳನ್ನೇ ಪದೇ ಪದೇ ಹೇಳಿ ಜನರನ್ನ ನಂಬಿಸ್ತಿದ್ದ ಅಂತ ಹೇಳಿ.
ಹೌದು, ಅದಾಗುತ್ತದು.
ಸೊ ಹಂಗೆ ಆ ಥರದ್ದು ಇದೆ.
ಆ ಟೆಕ್ನಿಕ್ಕನ್ನು ಇವ್ರು ಯೂಸ್ ಮಾಡಿದ್ರು. ಅಂದರೆ ಅವಾಗ ಜಪ ಅಂತೆಲ್ಲ ಬಂತು. ಇಷ್ಟು ಸಲ ಹೇಳು, ದೇವ್ರನ್ನೇ ನೆನೆಸ್ಕೋ, ಹೀಗೆ ಹಂಗೆ. ನೋಡಿ ಇವಾಗ ಏನಿಲ್ಲಪ್ಪ, ನೀನು ರಾಮ ರಾಮ ಅಂದರೆ ಸಿಗ್ತಾನೆ ಅಂದರೆ ರಾಮ ರಾಮ ಅಂದರೆ ಸಿಗ್ಲಿಲ್ವ ಸ್ವಾಮಿ ಅಂತ ಬರೋ ಥರ ಇದ್ದೆ. ಅದಕ್ಕೊಂದು ಸಿಸ್ಟಮ್ ಅಂತ ಮಾಡ್ತಾ ಹೋಗ್ತಾರೆ. ಒಂದು ಕೆಲಸ ಮಾಡು, ಓಂ ಶ್ರೀರಾಮ್ ಜೈ ರಾಮ್ ಅಂತ ಒಂದಷ್ಟೆಲ್ಲ ಹೊಗಳಿ ಅವ್ನು ಏನೋ ಮಾಡಿ ಇವನಿಗೊಂದಷ್ಟು ಕೆಲಸ ಮಾಡಿದೆ ಅಂತ ಆಗ್ಬೇಕಲ್ಲ. ಸುಮ್ಮನೆ ನಾನು ಕೂತ್ಕೊಂಡೆ ರಾಮ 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 ಅಂತಂದರೆ ಅವನಿಗೆ ಇಲ್ಲ, ಕೆಲಸ ಮಾಡಿ ಅದು ನೆನೆಸ್ಕೋ, ಅವ್ನು TV ನೆನೆಸ್ಕೋ, ಓಂ ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಅವ್ನಿಗೇನೋ ನಾನೇನೋ ಮಾಡ್ತಿದ್ದೀನಿ ಅಂತ ಒಂದು ಸ್ವಲ್ಪ ಬರುತ್ತೆ. ಈಗ ಸುಮ್ಮನೆ ಅನ್ನ ಹಾಕು ಅಕ್ಕಿ ಹಾಕು ಆಗೋಯ್ತು, ಅಕ್ಕಿ ಹಾಕು ನೀರು ಹಾಕು ಅನ್ನ ಆಗೋಯ್ತು ಅನ್ನೋದ್ರಾಗಿಂತ ಅದು ಹಿಂಗೆ ಮಾಡು, ಈ ಟೆಂಪ್ರೇಚರ್ಲಿಡು, ಅದಕ್ಕೆ ಪಲ್ಯ ಒಂದು ಮಾಡು, ನಿಮಗೇನೋ ಒಂದಷ್ಟು ವಿಷಯ ಕೊಟ್ಟಾಗ ಅದರಲ್ಲಿ ಒಂದು ಆಸಕ್ತಿ ಅಂತ ಬರುತ್ತೆ.
ಕರೆಕ್ಟ್.
ಈ ಥರ ಒಂದು ಈ ಥರ ವಿಷಯ ಹೋಗುತ್ತೆ, ಒಂದಷ್ಟು ರಿಪೀಟ್ ಮಾಡ್ಸೋಣ ಅಂತ. ಇಲ್ಲೂ ಕೆಲವರು ಫೇಲ್ ಆಗ್ತಾರೆ. ಫೇಲ್ ಆದಾಗ ನೋಡಿ ಆಮೇಲೆ ಅತ್ಯಂತ ಒಂಥರ ಏನಂತಾರೆ, ಯಾರು ಊಹಿಸೋಕ್ಕಾಗದಿರುವಂಥ ವಿಷಯನ ಯೋಚನೆ ಮಾಡಿದ್ದಾರೆ ಅವಾಗ. ಏನಪ್ಪ ಅಂದರೆ ಇವನು ಹಿಂಗೆ ಕೇಳಲ್ಲ, ಇವನ ಮನಸ್ಸು ಕೇಳ್ತಾ ಇಲ್ಲ, ಅದು ಕಂಫರ್ಟಬಲ್ ಆಗಿದೆ, ಅದು ಅದಕ್ಕೇನು ಯೋಚನೆ ಇಲ್ಲ. ನೋಡಿ ಈಗ ಒಬ್ಬನು ಹೇಳ್ತಾನೆ, ನಿನಗೂ ನನ್ನ ಆ ದೇವ್ರದ್ದೊಂದು ಇದನ್ನು ತೋರಿಸ್ತೀನಿ ಅಂತ. ಹೌದಾ ಕೊಡಿ ಅಂತ. ಅವನ ಹತ್ರ ನೋಡಿದ್ರೆ ದುಡ್ಡಿದೆ, ಆರಾಮಾಗಿದ್ದಾನೆ. ಈ ಕಡೆ ನೋಡಿದ್ರೆ ಅವನಿಗೆ ಇನ್ಯಾವ ಕೊರತೆನೂ ಇಲ್ಲ, ಆದರೆ ಇದೊಂದು ನೋವಿದೆ ಅವನಿಗೆ, ಅದು ತೆಗಿಬೇಕು, ಏನು ಮಾಡೋದು, ಏನೋ ಒಂದಿರುತ್ತೆ ಅವನಿಗೆ, ಇದನ್ನು ಮಾಡಬೇಕು, ಏನು ಮಾಡೋದು ಅಂದಾಗ ಇದೆಲ್ಲ ಇರೋದು ಅವನಿಗೆ, ಇದು ಚಿಕ್ಕದಾಗ್ಬಿಡುತ್ತೆ ಬರ್ತಾ ಬರ್ತಾ, ಇವನು ಆರಾಮಾಗಿದ್ದಾನೆ.
ಯಾವ ನೋವು ಏನೋ ಒಂದು ಅಸಮಾಧಾನ,
ಆವಾಗ ಫಸ್ಟ್ ಅವ್ರು ಮಾಡಿದ ಈ ಕಂಫರ್ಟ್ ಝೋನ್ ಬ್ರೇಕ್ ಮಾಡಬೇಕು ಅಂತ. ಅವ್ನಿಗೆ ಆಸೆ ಇದೆ ದೇವ್ರು ನೋಡಬೇಕು ಅಂತ, ಬಟ್ ನಂಬಿಕೆಗಳು ಬರ್ತಾ ಇಲ್ಲ ಅವನಿಗೆ. ಆವಾಗ ಮನಸ್ಸಿಗೆ ಕಂಫರ್ಟ್ ಝೋನ್ ನೋಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ನೋಡಿ ಮನಸ್ಸಿನ ಕತೆ ನೋಡಿ, ಇಲ್ಲ ಅಲ್ಲಿ ಎಷ್ಟು ಚೆನ್ನಾಗಿ ಅಂದರೆ ಅವರು ನಾನಿವಾಗ ಅನಲೈಸ್ ಮಾಡಿದ ಥರ ಮಾಡಿಲ್ಲ, ಹಿಂಗೆ ಆಗುತ್ತೆ ಹಿಂಗಾಗುತ್ತೆ ಅಂತ ಗೊತ್ತಿತ್ತು ಅವ್ರಿಗೆ. ಅದೇನು ಮಾಡ್ಬಿಟ್ರು ಅವಾಗ ಒಂದಷ್ಟು ಕಠಿಣ ಕ್ರಮಗಳನ್ನು ತಂದುಬಿಡ್ತಾರೆ, ಸ್ಪಿರಿಚುವಲ್ ಅಥವಾ ಆಧ್ಯಾತ್ಮಿಕ ಸಾಧನೆ ಅಥವಾ ಯಾವುದ್ರಲ್ಲೂ. ಬೆಳಗ್ಗೆ 3 ಗಂಟೆಗೆ ಏಳು, ನದಿಲಿ ಸ್ನಾನ ಮಾಡು, ಹಿಂಗಾಕು, ಹಂಗೆ ಕೂತ್ಕೋ, ಹಿಂಗೆ ಹೇಳಿ, ಬಾಲ್ ಎರ್ಚ್ಕೊಂಡು ಕೂತ್ಕೋ, ಕೈ ಹಿಂಗಿಟ್ಕೋ, ಆಮೇಲೆ ನೆಟ್ಟು ಕೂತ್ಕೋ, ಏನೂ ಬೇಕಾಗಿಲ್ಲ ದೇವ್ರಿಗೆ ಆ್ಯಕ್ಚುಲಾಗಿ. ಏನು ಕುಂಬಾರ ಕಣ್ಣಪ್ಪ ಪ್ರಹ್ಲಾದಂಗೆಲ್ಲ ಇವೆಲ್ಲ ಗೊತ್ತೇ ಇರಲ್ಲ, ಅವ್ರು ಸಿಗ್ತಾ ಅಷ್ಟೇ. ಅದಕ್ಕೆಷ್ಟು ರೂಲ್ಸ್ ಎಲ್ಲ ಮಾಡ್ತಾರೆ. ಕೊನೆಗೆ ಯಾವ ಲೆವೆಲ್ಗೆ ಆಗುತ್ತೆ, ಮುಳ್ಳು ಮೇಲೆ ಕೂತ್ಕೊಳ್ಳೋದು, ಇನ್ನೇನೋ ಮಾಡೋದು ಎಲ್ಲ ಮಾಡ್ಸೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಉಪವಾಸ, ತಿನ್ನಂಗಿಲ್ಲ, ಹಿಂಗಿಲ್ಲ ಹಂಗಿಲ್ಲ ಅಂದಾಗ ನಿರಾಹಾರದಲ್ಲಿ ಮಾಡು, ಇದೆಲ್ಲ ಮಾಡೋಗೇನದ ಮನಸ್ಸು ಕಿರಿಕಿರಿ ಆಗುತ್ತೆ. ಚೆನ್ನಾಗಿದ್ದ ಆರಾಮಾಗಿ ಇಷ್ಟು ದಿವಸ ಇದೇನು ಮಾಡ್ತಾ ಇದ್ದಾನೆ ಇವನು ಅಂತ, ಇಲ್ಲ ಅವ್ನಿಗೇನೋ ದೇವ್ರು ಬೇಕಂತೆ ಅದಕ್ಕೇನೋ ಮಾಡ್ತೇನೆ ಅಂತ, ಅದಕ್ಕೆ ನನಗೆ ಯಾಕೆ ಹಿಂಸೆ ಕೊಡ್ತೇನೆ, ಅವ್ನ ದೇಹಕ್ಕೆ ಯಾಕೆ ಹಿಂಸೆ ಕೊಡ್ತೇನೆ ಅಂತ, ಇಲ್ಲಾಂದರೆ ಸಿಗಲ್ವಂತೆ ಅಂತ. ಮನಸ್ಸಿಗೆ ಅದನ್ನು ಕೊಡೋ ಶಕ್ತಿ ಇದೆ. ಇಲ್ಲೊಂದು ಕೇಳಿ, ಮನಸ್ಸಿಗೆ ಅವ್ನಿಗೇನು ಬೇಕೋ ಅದನ್ನು ಕೊಡೋ ಶಕ್ತಿ ಇದೆ, ಅದು ಓಪನ್ ಮಾಡೋದೇ ಇಲ್ಲ. ಈ ಹಿಂಸೆಗಳು ಮಾಡಿದಾಗ ಏನಾಯಿತು, ಅದು ತಡ್ಕೊಳ್ಳುತ್ತೆ ತಡ್ಕೊಳ್ಳುತ್ತೆ ತಡ್ಕೊಳ್ಳೋದು, ಸ್ವಲ್ಪ ಏನಾರ ಇರಲಿ ಮಾಡಲಿ ಅಂತ ಮನಸ್ಸು ಒಳಗಡೆಯಿಂದ ಏನೋ ಮನಸ್ಸು ಮಾತಾಡೋದು ನಾವು ಕೇಳೋಕ್ಕಾಗ್ದಿರೋದ್ರಿಂದ ನಮ್ಗೆ ಅರ್ಥ ಆಗಲ್ಲ. ಬಟ್ ಇಷ್ಟು ವರ್ಷದಲ್ಲಿ ನಾನು ಈಗ 40-45ರಿಂದ ಎಲ್ಲ ಸ್ಟಡಿ ಮಾಡಿ ಮಾಡಿ ಇದೆಲ್ಲ ಓದಿ ಇದು ಹಿಂಗೆ ಹಿಂಗೇನೆ ಬಂದಿರ್ಬೋದು ಅಂತ ತಪ್ಪಿರ್ಬೋದು. ಬಟ್ ನಾನು ಕಂಡ್ಕೊಂಡ ಸತ್ಯಗಳಿವು ನಾನು ಇವತ್ತು ಹೇಳ್ತಿರೋದು. ಅಷ್ಟು ವರ್ಷ ಇದರಿಂದ ಬಿದ್ದಿದ್ದೀನಿ ನಾನು. ಮಾಡಿದ್ಮೇಲೆ ಏನಾಯಿತು, ಅದು ಕೇಳೋ ಒಂಥರ ಮನಸ್ಸು ನಿಮ್ಗೆ ಪ್ರಾಂಪ್ಟ್ ಮಾಡೋದು, ಯಾಕೆ ಬೇಕಿದು, ಅಲ್ಲ ಅವ್ನಿಗೆ ಅದು ನೋಡ್ಬೇಕಂತೆ ಅಂತ, ನೋಡಲ್ವಂತಲ್ಲ ಅಂತ, ಅದಿಲ್ವಲ್ಲ ಹೆಂಗಿದೆ ನೋಡೋದು ಅಂತ ಅದೇನೋ ಹೇಳುತ್ತೆ, ನನಗೇನು ಸಿಕ್ಕಿಲ್ಲ ಅದು ಅಂತ. ಕೊನೆಗೆ ಇವನು ವಿಪರೀತಕ್ಕೆ ಹೋದ ತಕ್ಷಣ ಅದೇನು ಬೇಕೋ ಅದನ್ನು ಪ್ರೊಜೆಕ್ಟ್ ಮಾಡಿಬಿಡುತ್ತೆ ಮನಸ್ಸು ಮಾಡಿಬಿಡುತ್ತೆ.
ಮನಸ್ಸು
ಭಾಳಷ್ಟು ಭಕ್ತರು ನೋಡಿ ಸಾಯಕ್ಕೆ ಹೋದಾಗ ದೇವ್ರು ಸಿಗ್ತಾರೆ ಅವ್ರಿಗೆ. ತಿರುಪತಿ ಗುಡಿಯಿಂದ ಬೀಳಕ್ಕೆ ಹೋದಂತೆ ಟಕ್ ಅಂತ ಬಂದು ದೇವ್ರು ಹಿಡ್ಕೊಂಡಂತೆ ಅಂತ, ಅವ್ನು ಬೀಳ್ದಂಗೆ ಅಂತ. ಈ ಥರದ್ದೆಲ್ಲ ಕತೆಗಳೇನಪ್ಪ ಅಂದರೆ ತುಂಬ ಎಕ್ಸ್ಟ್ರೀಮ್ಗೆ ಹೋಗೋದು. ಅಂದರೆ ಸಾಯೋದಲ್ಲ ನಾನು ಹೇಳೋದು, ಸಾಯೋದು ಇರಲಿ, ಅದೆಲ್ಲ ಕತೆಗಳು. ನೀವು ತುಂಬ ಹಿಂಸೆ ಕೊಟ್ಟರೆ ಅದಕ್ಕೆ ಆಗೋದಿಲ್ಲ. ನಿಮ್ಮ ಮನಸ್ಸು ಯಾವಾಗಲೂ ನಿಮ್ಮ ದೇಹದ ಸುಖದ ಪರ. ಇನ್ನೊಂದು ಅರ್ಧ ಗಂಟೆ ಮಲಗಲ ಅಂದರೆ ಹ್ಞೂ ಹ್ಞೂ ಅನ್ನತ್ತದು, ಇನ್ನೊಂದು ಗಂಟೆ ಬಿಟ್ಬಿಟ್ಟು ಹೋಗೋಣ ಹ್ಞೂ ಹ್ಞೂ ಅನ್ನತ್ತದು. ಅದಕ್ಕೆ ಏನಂದರೆ ನಿಮ್ಗೆ ರೆಸ್ಟ್ ತಗೋ, ಆರಾಮಾಗಿರು ಅನ್ನೋದೇ ಅದ್ರ ಬುದ್ಧಿ. ಅದು ಯಾವತ್ತೂ ಕಾಂಪ್ಲಿಕೇಟ್ ಮಾಡಲ್ಲ. ರುಚಿಯಾಗಿದೆ ಇನ್ನೊಂದಷ್ಟು ತಿನ್ನು, ಅಲ್ಲ ಸ್ವಲ್ಪ ಫ್ಯಾಟು ಪರವಾಗಿಲ್ಲ ತಿನ್ನು ಅನ್ನೋದು, ಅದು ಖುಷಿ ಬೇಕು ಅದಕ್ಕೆ. ಪ್ರತಿಯೊಂದು ವಿಷಯ ಮನಸ್ಸೇನಪ್ಪ ಅಂದರೆ ನಿಮ್ಮ ಕಂಫರ್ಟ್ ಝೋನು ನಿಮ್ಮ ಸುಖದ ಪರವಾಗಿರುತ್ತೆ. ಆದ್ದರಿಂದ ಅದು ಇವೆಲ್ಲ ಮಾಡ್ತಾ ಹೋಗುತ್ತೆ. ಸೊ ಇದೊಂದು ಹಿಡಿದ್ಬಿಟ್ಟು ಅವನು ಅದು ಕಂಫರ್ಟ್ ಮುರಿದ್ರೆ ಬರ್ತಾನೆ ಒಂದು ದಾರಿಗೆ ಅಂಥೇಳಿ ಆ ರೀತಿ ಎಲ್ಲ ನೋಡ್ಬಿಟ್ರು. ಇದೆಲ್ಲ ಆದಮೇಲೆ ಎಲ್ಲಕ್ಕಿಂತ ತಂತ್ರ ತುಂಬ ಹಳೇದು. ತಂತ್ರದಲ್ಲಿ ಆ ಒಂದು ನೋಡಿ, ಈಗ ಸಿಂಪಲಾಗಿ ಹೇಳ್ತೀನಿ, ಆ ಭಾವನೆಗಳು ಹೆಂಗೆ ಬಂತು ಅಂತ ಹೇಳ್ಬಿಡ್ತೀನಿ. ಒಂದೇನೆಂದರೆ, ಯಾವ ಭಾವನೆಯೂ ನಿಮ್ಮದಲ್ಲ, ನಿಮಗೆ ಬೇರೆಯವರಿಂದ ಬರೋದು. ನಿಮಗೆ ಕೋಪ ಬಂದಿದ್ರೆ ನಿಮ್ಮದಲ್ಲ, ಅದು ಇನ್ನೊಬ್ಬನಿಂದ ಬಂದಿರುತ್ತೆ ಅಥವಾ ಇನ್ನೊಂದು ಘಟನೆಯಿಂದ ಬಂದಿರುತ್ತೆ, ಯಾರೋ ಸರಿಯಾಗಿ ನಡ್ಕೊಂಡಿಲ್ಲ ಅನ್ನೋದಕ್ಕೆ ಬಂದಿರುತ್ತೆ. ನಿಮಗೆ ಖುಷಿ ಸಿಗೋದು ನಿಮ್ಮಿಂದ ಅಲ್ಲ, ಅದು ಇನ್ನೊಬ್ಬರಿಂದ ಇರುತ್ತೆ. ನಾರ್ಮಲಿ ನಿಮಗೆ ಏನಾದರೂ ಪುಸ್ತಕದಿಂದ ಆದರೂ ಬರೋ, ಏನೋ ಓದಿ ನೀವು ಖುಷಿ ಪಡ್ತಾ ಇರ್ಬೋದು, ನಿಮ್ಗೆ ಸಂತೋಷ ಸಿಗ್ಬೋದು, ಸಿನಿಮಾ ನೋಡಿ ಆಗಿರ್ಬೋದು, ಮನುಷ್ಯನೇ ಆಗಬೇಕಾಗಿಲ್ಲ. ಬಟ್ ಮನುಷ್ಯರು ಅಷ್ಟೇ, ಯಾರೋ ಒಬ್ಬರು ಇಲ್ಲ ರೀ ಏನೇ ಆಗಲಿ ರೀ, ನೀವು ಹಿಂಗಿರಿ ಹಂಗ್ರಿ, ನಿಮಗೆ ಪ್ರೈಸ್ ಕೊಡ್ತೀನಿ ತೊಗೊಳ್ರಿ, ನೀವು ಇಷ್ಟು ಲಕ್ಷ ರೂಪಾಯಿ ನಿಮ್ಗೆ ರೀ ಹಾಂ ಅಂತ ಖುಷಿ ಆಗ್ತಾನೆ ಅವನು, ಹೌದು ನಾನು ಮಾಡಿದ ಕೆಲಸಕ್ಕೆ ಬೆಲೆ ಸಿಕ್ತು ಅಂತ. ಸೊ ಎಲ್ಲ ಭಾವನೆಗಳು, ನಿಮ್ಮ ಭಾವಗಳು ಬಹುತೇಕ ಬೇರೆಯವರಿಂದ ಡಿಪೆಂಡ್ ಆಗಿ ಬರುವಂಥವು, ಬೇರೆಯವರಿಂದ ನಿಮ್ಗೆ ಸಿಗ್ತಾ ಇರೋದು ಅದು.
ಏನೋ ಒಂದು ಮರ್ಯಾದೆ ಕೊಡಬೇಕಾ, ಅದು ಬೇರೆಯವರಿಂದ ಬರುತ್ತೆ, ಅವ್ನಿಗೆ ಮರ್ಯಾದೆ ಕೊಡು. ಇವನು ಕೊಡಬಾರ್ದ, ಅದು ಬೇರೆಯವ್ರಿಂದ ಬರುತ್ತೆ. ಇವನು ಕಳ್ಳ, ಇವನು ಸ್ವಾಮೀಜಿ ಒಳ್ಳೆಯವನು, ಏನು ಬಂದರೂ ನಿಮ್ಗೆ ಬೇರೆಯವರೇ ನಿಮ್ಮ ಭಾವನೆಗಳಿಗೆ ಕಾರಣ. ಅದಕ್ಕೇನು ಮಾಡಿದ್ರು ಅವಾಗ, ಈ ಭಾವನೆ ಭಾವ, ಒಂದು ಭಾವ ನಿಮ್ಗೆ ಯಾವಾಗ ಬರುತ್ತೆ? ನಿಮ್ಮ ಮಗು, ನಿಮಗೆ ಬೇಕಾದವರು, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಫ್ರೆಂಡು, ನನ್ನವನು ಅಂತ ನೀವು ಯಾವಾಗ ತಿಳ್ಕೊತೀರ, ಆವಾಗ ಒಂದು ಭಾವ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಎಲ್ಲೋ ಒಂದು ಕಡೆ ಹೋದ್ರಂತೆ 500 ಜನ ಅಲ್ಲೆಲ್ಲ ಸತ್ರಂತೆ, ಡೆಲ್ಲಿನಲ್ಲಿ ಯಾವುದೋ ಟ್ರೈನ್ ಆಕ್ಸಿಡೆಂಟ್ ಅಂದ್ರೆ ಒಂದು ನ್ಯೂಸ್ ಏನು ನೋಡ್ರಿ ಅಂತ. ಅದ್ರಲ್ಲಿ ನಮ್ಮವ್ರು ಯಾರೋ ಇದ್ದಾರೆ ಅಂದಾಗ ನಮ್ಮ ಕಾಳಜಿಗಳು ಜಾಸ್ತಿ. ಇಲ್ಲ ನಮಗೆ ಓಕೆ ಒಂದು ನ್ಯೂಸು ಹೌದಾ, ಆದರೆ ಒಂದು ನಿಮಿಷ ಚೆಕಿಂಗ್ ಇದು ಕೂಡ ಲೈನ್, ಯಾವ ಫೋನ್ ಲೈನ್ ಕೂಡ ನೋಡೋಣ ಸರ್, ಇವರು ಇಂಥವ್ರು ಒಬ್ರು ಟ್ರಾವೆಲ್ ಮಾಡಿದ್ರಾ, ಅವರು ಅಲ್ಲೇ ಅದೇ ದಿವಸ ಹೋಗಿದ್ರು, ಈ ಥರ ಏನೋ ಒಂದು ನಿಮಗೆ ಕ್ಯೂರಿಯಾಸಿಟಿಗಳು, ನಿಮ್ಮ ಬಗ್ಗೆ ಅದ್ರ ಬಗ್ಗೆ ಒಂದು ಆಸಕ್ತಿ ಇರುತ್ತೆ, ಒಂದು ಪ್ರೀತಿ ಇರುತ್ತೆ. ಸೊ ಒಂದು ನೋಡಾಯ್ತು ಇವನು ಏನು ಗೊತ್ತಾ, ಪ್ರೀತಿ ಇರೋ ಕಡೆ ನಂಬಿಕೆಗಳು ಬೇಕಾಗಿಲ್ಲ. ಪ್ರೀತಿ ಅಥವಾ ಒಂದು ಭಾವ ಅಂತ ಬಂದಾಗ ನೀವು ಅದರಲ್ಲಿ ಮುಳುಗುವಾಗಲೂ ಪೀಕ್ ಹೋಗ್ತಾರೆ ನೋಡಿ. ಎಲ್ಲ ಕಾರಣ ಮನಸ್ಸನ್ನು ಪೀಕ್ ತೊಗೊಂಡು ಹೋಗೋದು ಎಲ್ಲದ್ರ ಮೂಲ. ಸೊ ಹಿಂಗೆ ಹೋಗಲ್ಲ ಅಂದ್ರೆ ಒಂದು ಭಾವ, ಒಂದು ಭಾವದಲ್ಲಿ ಹೋದಾಗ ಅವನು ಅಪ್ಪ ಅಂತ ಅಯ್ಯೋ ಕಳ್ಕೊಂಡೆ ಅಂತ ಅಳು ಬಂದ್ಬಿಡುತ್ತೆ, ಅಪ್ಪ ಏನೋ ಕೊಟ್ಟ ಖುಷಿ ಆಗುತ್ತೆ, ಯಾವುದೋ ಒಂದು ಬೇಕಲ್ಲ ಭಾವ. ಅದು ಹೆಂಗಾಗುತ್ತೆ? ದೇವರು ನ್ಯೂಟ್ರಲ್ ಅಂದ ತಕ್ಷಣ ನಿರ್ಗುಣ ನಿರಾಕಾರ ಅಂತ ಅವತ್ತು ಗೊತ್ತಿತ್ತು, ವೇದಗಳಲ್ಲಿ ಬರುತ್ತದು, ಆ ನಿರ್ಗುಣ ನಿರಾಕಾರಗಳೆಲ್ಲ ಬರುತ್ತೆ. ಬಟ್ ಇದನ್ನು ಹೆಂಗೆ ಇವನಿಗೆ ಕಾಣೋದು? ಆವಾಗ ಈ ರೂಪಗಳು ಬರ್ತವೆ. ಒಂದು ಭಾವ ಇಟ್ಕೊಂಡು ನೋಡು, ನಿಂಗೆ ತಂದೆ ಇಷ್ಟ ಅಂದರೆ ದೇವನ ತಂದೆ ಥರ ನೋಡು, ತಾಯಿ ಇಷ್ಟ ಅಂದರೆ ದೇವಿನ ನೋಡು, ಮಗು ಇಷ್ಟ ಅಂದರೆ ಬಾಲಕೃಷ್ಣನ್ ನೋಡು, ಯಾವುದೋ ಒಂದು ನಿಮ್ಗೆ ಅದಕ್ಕೆಲ್ಲ ಇದೆ. ಫ್ರೆಂಡ್ ಆಗಿನೂ ಕೂಡ ಅರ್ಜುನ ಸಖನಾಗಿ ನೋಡ್ತಾನೆ,
ಇನ್ಫೆಂಟ್ ಜೀಸಸ್ ಅಂತ ಕೂಡ ಇದೆಲ್ಲ.
ಇದೆ. ಪ್ರತಿಯೊಂದು ಕೂಡ ನಿಮ್ಮ ಭಾವಕ್ಕೆ ತಕ್ಕಂಗೆ ದೇವ್ರನ್ನ ರೂಪಿಸೋಕೆ ನೋಡೋರು. ಯಾಕಂದರೆ ಒಟ್ಟಾರೆ ಉದ್ದೇಶ ಅಂದರೆ ನೀವು ಅದರಿಂದ ಲಾಭ ಪಡ್ಕೋಬೇಕು. ನಿಮಗೆ ಆ ಭಾವದಲ್ಲಿ ಆ ದೇವ್ರ ಜೊತೆ ಅಪ್ಪ ಸದ್ಯ ಅಯ್ಯೋ ನನ್ನ ಮಗು ಥರಪ್ಪ, ನಾನು ಬಿಡಲ್ಲಪ್ಪ, ಗಂಡನಾಗೂ ನೋಡ್ಬಿಟ್ರು, ಎಲ್ಲವನ್ನೂ ಎಲ್ಲ ಭಾವಗಳನ್ನೂ ಒಪ್ಕೊಂಡ್ಬಿಟ್ಟಿದ್ದಾರೆ ನಮ್ಮಲ್ಲಿ, ಏನಿಲ್ಲ, ಆ ತಂದೆ ತಾಯಿ ಎಲ್ಲ.
ಹೌದು.
ಸೊ ಆವಾಗ ಆ ಸರೆಂಡರ್ ಆಗೋದು ಈಸಿ ಆಯಿತು, ಆ ಭಾವಗಳಲ್ಲಿ ಆ ಮುಳುಗೋದು ಮನಸ್ಸು ಈಸಿ ಆಯಿತು. ಮನಸ್ಸು ಫೋಕಸ್ ಆದಾಗ, ಮನಸ್ಸು ಬೇರೆ ಯೋಚನೆಗಳಿಂದ ಖಾಲಿ ಆದಾಗ it's more powerful, most powerful ಅನ್ಬೋದು.
ಹ್ಞೂ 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 ಹ್ಞೂ
ನಿಮ್ಮ ಮನಸ್ಸಿಗೆ ಯಾವಾಗ ಶಕ್ತಿ ಬರುತ್ತೆ ಅನ್ನೋದನ್ನು ಆವತ್ತಿಂದ ನೋಡಿರೋ ಪ್ರಕಾರ ಇವತ್ತವರೆಗೂ ನಾನು ನೋಡ್ತಿರೋದುವರೆಗೂ ಯಾವಾಗ ಫೋಕಸ್ ಮಾಡೋಕ್ಕೆ ಕಲ್ತ್ಕೊಳ್ಳುತ್ತೆ, ಯಾವಾಗ ಅದು ಬೇರೆದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಅರ್ಥ ಮಾಡ್ಕೊಳ್ತೀವಿ. ಅನ್ನೆಸರಿ ಯಾವುದನ್ನು ಇಟ್ಕೊಳ್ಳದೆ ಓವರ್ ಥಿಂಕಿಂಗ್ಗಳೆಲ್ಲ ಬಿಟ್ಟು ನನಗೆ ಗುರಿ ಇದು, ನಾನು ಇಷ್ಟು ಯೋಚನೆ ಮಾಡ್ತೀನಿ ಅಂತ ಯಾರು ಅರ್ಥ ಮಾಡ್ತಾರೆ ಅವ್ರು ಹೊರಟೋಗ್ತಾನೆ. ಸೊ ದೇವರು ಅಂದಾಗ ಆ ಗುರಿ ತಲುಪ್ತು, ಫೋಕಸ್ ಆಯಿತು, ಅದರಲ್ಲೊಂದು ಎಮೋಷನ್ ಸಿಕ್ತು. ಕೊನೆಗೆ ನೀವು ಏನಾರ ಕೇಳ್ಕೊಳ್ಳಿ ದೇವ್ರ ಹತ್ರ, ಅವನು ನನಗಿದು ಬೇಕು ಅಂತ ಎಸ್ ಅಂತ ಎಂಡೋರ್ಸ್ ಮಾಡುತ್ತೆ ಮನಸ್ಸು, ಅವನಿಗೆ ಅದನ್ನು ಕೊಡ್ತೀನಿ ಅಂತ. ಸೊ ಇದೆಲ್ಲವೂ ಒಂದು ರೀತಿ ಒಂಥರ ಸ್ವಸಮ್ಮೋಹನದ ಥರ ಬೇಸಿಕಲಿ.
ಓಕೆ ಓಕೆ Okay okay ಹ್ಞೂ ಹ್ಞೂ
ಸುಮ್ಮನೆ ಆಗ್ಬೇಕಾದ್ರೆ ಅದೇ ನೀವು ಫೋಕಸ್ ಮಾಡಬೇಕು, ನಿಮ್ಮ ಮನಸ್ಸು ಏಕಾಗ್ರಗೊಳ್ಬೇಕು, ನಿಮ್ಮ ಬೇರೆ ಇದರಿಂದ ಕಟ್ ಮಾಡೋದು, ಬೇರೆ ಇದರಿಂದ ಇಲ್ಲಿ ಏನು ಬೇಕೋ ಅದನ್ನು ಮಾತ್ರ ಫೋಕಸ್ ಮಾಡೋದು ಹೋಗುತ್ತೆ.
ಸೊ ಎಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ಸಿನ ಆಟಗಳೇ ಟೋಟ್ಲಿ. ಸೊ ಇದಿಷ್ಟು ದೇವ್ರನ್ನ ಹೋಲಿಸ್ಕೊಂಡು ಅಂದರೆ ಇದು ಮಾಡ್ಕೊಳ್ಳೋಕೆ ಏನದು ನಾವು ಲಿಂಕ್ ಬೆಳೆಸ್ಬೇಕು ಅಂತಿದೆಯಲ್ಲ, ಅದಕ್ಕೋಸ್ಕರ ಹುಟ್ಟಿರುವಂಥವು ಇದು. ಇದರ ಮೂಲ ಉದ್ದೇಶ ನಾಗರಿಕ ಸಮಾಜ.
ನಾಗರಿಕ ಸಮಾಜ, ನಾಗರಿಕ ಸಮಾಜದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಲಾಭ ಪಡ್ಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ.
ಹೌದು,
ಈಗ ನೀವು ಹೇಳಿದ್ರಲ್ಲ, ಭಾವಗಳು ಎಲ್ಲವೂ ಕೂಡ ಬೇರೆಯವರಿಂದ ಬರ್ತವೆ ಅಂತ ಹೇಳಿ. ಬೇರೆಯವರಿಂದ ಈಗ ಕೆಲವೊಬ್ರು ನೋಡಿದಾಗ ಅವ್ರಿಗೇನು ಬೇರೆ ಹೊರಗಡೆಯಿಂದ ಏನು ಅವ್ರಿಗೇನು ಬೇಕಾಗಿಲ್ಲ. ಅವರು, ನಾನು ಓದಿದ್ದೀನಿ, ನಾನು ನೋಡಿಲ್ಲ ಅಂತವ್ರನ್ನ.
ಆಯಿತು,
ಅವರೊಂದು ಯಾವಾಗಲೂ ಸಂತೋಷದಲ್ಲೇ ಇರ್ತಾರೆ, ಯಾವಾಗಲೂ ಅವರು ಬೇರೆಯವ್ರ ಬಗ್ಗೆ ಕೇರ್ ಮಾಡ್ತಿರ್ತಾರೆ. ಅವರೊಂದು ಯಾವಾಗಲೂ ಪೀಕಲ್ಲೇ ಇರ್ತಾರೆ. ಅವ್ರಿಗೆ ಪರರು ನಮ್ಮವರು ಅಂತಿಲ್ಲ, ಎಲ್ಲರ ಬಗ್ಗೆನೂ ಅವ್ರಿಗೆ ಕಾಳಜಿ ಇರುತ್ತೆ.
ಅದು ಓಕೆ ಸರ್. ನಾನು ಹೇಳ್ತಿರೋದು ಒಟ್ಟಿನಲ್ಲಿ ನಿಮ್ಗೆ ಎಲ್ರ ಬಗ್ಗೆ ಅಂತ ಬಂತಲ್ಲ, ಈಗ ಅವನ ಬಗ್ಗೆನೇ ಇಟ್ಕೊಂಡ್ರೆ ಅವ್ನಿಗೇನೂ ಇಲ್ಲ, ಎಲ್ರ ಬಗ್ಗೆನೂ ಕಾಳಜಿ, ಅವ್ರ ಹತ್ರ ಚೆನ್ನಾಗಿ ಮಾತಾಡ್ತಾನೆ, ಇವ್ರ ಹತ್ರ ಚೆನ್ನಾಗಿ ಮಾಡ್ತಾನೆ, ಖುಷಿಯಾಗಿರ್ತಾನೆ.
ಅಲ್ಲ, ಅವ್ನು ಏನೂ ಇಲ್ಲ ಅಂದ್ರೂ ಕೂಡ ಖುಷಿಯಾಗಿರ್ತಾರೆ.
ಹೆಂಗೆ ಗೊತ್ತು ನಿಮಗೆ? ಏನೂ ಇಲ್ಲ ಅಂದರೆ ಅವ್ನು ಸುಮ್ಮನೆ ಆಗ್ತಾ ಹೋಗ್ತಾನೆ. ನೋಡಿ, ಇವಾಗ ಮನುಷ್ಯ ಅವನು ಸಂಘಜೀವಿ, ಅವನು ಒಬ್ಬನೇ ಬದುಕೋನಲ್ಲ. ಅವನು ಇರ್ಬೋದು ಋಷಿಗಳೆಲ್ಲ ಎಲ್ಲೋ ಇದಕ್ಕೆ ಗುಡ್ಡಕ್ಕೆಲ್ಲ ಹೋಗಿ ತಪಸ್ ಮಾಡ್ತಿದ್ರು ಒಬ್ಬರೇ ಕೂತ್ಕೊಂಡು ಅನ್ನೋದು ಬೇರೆ. ಬಟ್ ನಾರ್ಮಲಿ ಒಂದು ಮನುಷ್ಯ ಸಂಘಜೀವಿ. ಯಾಕಂದರೆ ಅವನು ಇಡೀ ಜನಗಳ ಮೇಲೆ ಡಿಪೆಂಡ್ ಆಗೇ ಬದುಕಬೇಕು, ಎಲ್ಲ ಅವನೇ ಮಾಡೋಕ್ಕಾಗೋದೇ ಇಲ್ಲ. ನಾನು ಇಂಜಿನಿಯರು ಆಗ್ತೀನಿ, ಡಾಕ್ಟ್ರು ಆಗ್ತೀನಿ, ಕಾರ್ಪೆಂಟ್ರು ಆಗ್ತೀನಿ, ಪ್ಲಂಬರು ಆಗ್ತೀನಿ, ಆಗಲ್ಲ. ನಾನು ಆಯಾ ಜನರು ನನಗೆ ಬೇಕಾಗ್ತಾರೆ. ಜೊತೇಲಿ ನನಗೆ ಮನಸ್ಸು ಹಂಚ್ಕೊಳ್ಳೋದಕ್ಕೊಬ್ಬರು ಬೇಕಾಗ್ತಾರೆ, ಖುಷಿಯಾಗಿರೋದಕ್ಕೂ ಮಾತಾಡೋದಕ್ಕೊಬ್ಬರು ಬೇಕಾಗ್ತಾರೆ. ಸುಮ್ಮನೆ ಕೂತು ಏನು ಮಾಡ್ತೀರ ನೀವು? ಎಷ್ಟು ವರ್ಷ ಅಂತಿರ್ತೀರ ಹಂಗೆ ಸುಮ್ಮನೆ ಇರೋದು. ಅವಾಗ ಯಾವ ಭಾವ ಹೆಂಗೆ ಬರುತ್ತೆ ನಿಮಗೆ? ಒಂದು ರೂಮಲ್ಲಿ ಕೂತಿದ್ರೆ ಯಾವುದೋ ಒಂದಿದೆ, ಏನು ಸುಖವಾಗಿರೋದು ನಾನಲ್ಲಿ? ಒಂದು ಫೋಟೋ, ಇನ್ನೇನು ತಿಂಡಿ, ಬೆಳಗಾಗಿದ್ರೆ ಅದೇ ಕೆಲಸ.
ಅಲ್ಲ ಸರ್, ನಾರ್ಮಲ್ ಜನರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಈಗ ರಮಣ ಮಹರ್ಷಿಗಳು ಎಕ್ಸಾಂಪಲ್ ಹೇಳಿ, ರಾಮಕೃಷ್ಣ.
ಸರ್, ನಾನು ಹೇಳಿದಲ್ಲ, ಸ್ಪಿರಿಚುವಲ್ ಅಂತ ಹೋದಾಗ ಅವರಲ್ಲಿ ಮುಳುಗುವಾಗ ಅದು ಪ್ರತ್ಯೇಕವಾಗಿರೋದು, ಅದು ಫೋಕಸಲ್ಲೇ ಮುಳುಗೋಗ್ತಾರೆ ಅಂತ. ಸಮಾಧಿಗಳ ವಿಷಯ ಬಂದಾಗ ಬರೋಣ, ಅದು ನಿರ್ವಿಕಲ್ಪ ಸಮಾಧಿ, ಸವಿಕಲ್ಪ ಸಮಾಧಿ, ಅವಾಗ ಅದು ಬರುತ್ತವೆಲ್ಲ. ಬೇಸಿಕಲಿ ಮನುಷ್ಯ ಸಣ್ಣದೊಂದು ವಾಚ್ಗೆ ಒಂದು ಬ್ಯಾಟ್ರಿ ಹೋದ್ರೆ ನಾವು ಎಲ್ಲೋವಾಗ ಹಾಕ್ಸ್ಬೇಕು, ನಮ್ಗೆ ಅದು ಬಿಚ್ಚೋಕೆ ಕೂಡ ನಮ್ಮ ಹತ್ರ ಹತ್ಯಾರಗಳಿರೋದಿಲ್ಲ.
ಕರೆಕ್ಟ್ ಸರ್. ಇನ್ನೂ ಒಂದು, ನಾನು ಇತ್ತೀಚೆಗೆ ಒಂದಷ್ಟು ವಿಡಿಯೋಗಳನ್ನ ನೋಡ್ತಿರ್ಬೇಕಾದ್ರೆ, ಓದ್ತಿರ್ಬೇಕಾದ್ರೆ, ಅಂದ್ರೆ ನೀವು ಹೇಳಿದ್ರಲ್ಲ ಸರೆಂಡರ್ ಆಗೋದು ಅಂತ ಹೇಳಿದಾಗ ಮನಸ್ಸನ್ನ ನೀವು ಬದಿಗಿಟ್ಬಿಟ್ರಿ ಸರೆಂಡರ್ ಆಗೋದು ಅಂತ ಅಂದಾಗ. ಆಮೇಲೆ ಇಂಟಲೆಕ್ಟ್ ಅಂತ ನಾವು ಏನು ನಮ್ಮ ತಾರ್ಕಿಕ ಬುದ್ಧಿ ಇದೆಯಲ್ಲ, ನಮ್ಮ ಎಲ್ಲವನ್ನೂ ನಾವು ತಿಳ್ಕೊಳ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಬಟ್ ತಾರ್ಕಿಕ ಬುದ್ಧಿಯನ್ನು ಬದಿಗಿಟ್ಟು ನೀವು ಬೇರೆ ಇನ್ನೊಂದು ಶಕ್ತಿಯನ್ನು ನೀವು ಅದನ್ನ
ಮನಸ್ಸು ಬೇಕು, ಮನಸ್ಸೇ ಸರೆಂಡರ್ ಆಗೋದು. ಈ ಮನಸ್ಸು ಹುಚ್ಚು ಕುದುರೆ ಥರ ಓಡ್ತಿರೋದನ್ನು ಬಿಟ್ಬಿಟ್ಟು ನೋಡಿ, ಅದೇ ಸರ್ ಆ ಒಂದು ಅದ್ಭುತವಾದ ಕಲ್ಪನೆಗಳು ಇದ್ದರೆ ನಿಮಗೆ, ಅಂದರೆ ನಿಮ್ಗೊಂದಷ್ಟು ಯಾವುದೋ ಓದ್ಕೊಂಡು ಗುರುಗಳ ಮುಖೇನೋ ಹಿಂಗೋ ಅಂತ ತಿಳ್ಕೊಂಡು, ದೇವಿ ಹಿಂಗಪ್ಪ ಅವಳು ಕರುಣಾಮಯಿ, ಅವಳು ಆನಂದಮಯಿ, ಅವಳ ಒಂದು ಸಣ್ಣ ಕೃಪೆ ಸಿಕ್ಕಿದ್ರೆ ಸಾಕು ನಿನಗೆ, ಅವರ ಆ ಕಾಲುಗಳ ಮೇಲೆ ನಿನ್ನ ಕೈ ಇಟ್ಟು ಮಲ್ಕೊಂಬಿಡು, ಆ ಕಾಲ ಮೇಲೆ ಸರೆಂಡ್ರ್ ಆಗ್ಬಿಡು, ಎಲ್ಲ ಬಿಟ್ಬಿಡು. ಅವಾಗ ಅಷ್ಟು ದೊಡ್ಡ ಶಕ್ತಿ ನೀನು ಒಲ್ದಿದ್ಯಲ್ಲ ಅಂತ ಖುಷಿ ಪಡು. ಅಂದರೆ ಅವ್ನು ಹಂಗೆ ಹೋದಾಗ ಅವನು ಅದು ಆಟೋಮೆಟಿಕ್ಕಾಗಿ ಅನ್ವಾಂಟೆಡ್ ಎಲ್ಲ ಹೊಟ್ಟೋಗುತ್ತೆ, ಅವನ ಮನಸ್ಸೆಲ್ಲ ಇಲ್ಲಿರುತ್ತೆ. ಅಮ್ಮ ಅಂತ ನೀವು ಮುಟ್ಬೋದು, ಸಾಫ್ಟಾಗಿ ಸಿಗುತ್ತೆ ನಿಮ್ಮ ಕಾಲು.
ಮನಸ್ಸು ಅಷ್ಟು ಪೀಕ್ ಹೋದಾಗ you can actually feel the legs. ಅವಳ ಪಾದಗಳನ್ನ ಮುಟ್ಬೋದು, ಹೀಗೆ ನೋಡು ಹಂಗೆ ನೋಡು ಆ ಅಂತ ನಿಮ್ಗೆ ಝಮ್ ಅಂತ ಸಿಗುತ್ತದು. ಅದೇ ಮ್ಯಾನಿಫೆಸ್ಟ್ ಆಗೋದು ನಿಮ್ಮ ಮೈಂಡು. ಅದು ಬಿಟ್ಟು ಇರೋದಕ್ಕಾಗೋದೇ ಇಲ್ಲ. ನಿಮ್ಮ ಮೈಂಡೇ ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮುಕ್ತಯೋ ಅಂತಾರೆ. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮುಕ್ತಯೋ.
ಅಂದರೆ
ಮನುಷ್ಯನಿಗೆ ಬಂಧನಕ್ಕೆ ಅವನ ಮುಕ್ತಿಗೆ ಮನುಷ್ಯ ಕಾರಣ.
ಮನಸ್ಸೇ ಕಾರಣ.
ಸಿಗಾಕೊಳ್ಳೋದು ಅದರಿಂದನೇ, ಅವನು ಹೊರಗಡೆ ಬರೋದು ಅದರಿಂದನೇ.
ಹ್ಞೂ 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 ಹ್ಞೂ
ಸೊ ಮನಸ್ಸು ಅನ್ನೋದು ಬೇಕೇ ಬೇಕು.
ಬೇಕೇ ಬೇಕು ಅನ್ನೋದು ಪ್ರವೀಣ್ ನಾಯಕ್ ಸರ್ ಅವರ ಮಾತು. ಸೊ ಮತ್ತಷ್ಟು ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.